ಸರ್ವರಿಗೂ ನಮಸ್ಕಾರ. ಇದು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಶ್ರವಣಬೆಳಗೊಳ ಹೋಬಳಿಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಶಕ್ತಿಮಠ ಚೌಡೇಶ್ವರಿ ದೇವಸ್ಥಾನ, ಹೊಸಕೊಪ್ಪಲು ಗ್ರಾಮ. ಸುಮಾರು ಒಂದು 8 ವರ್ಷಗಳಿಂದಲೂ ಕೂಡ ತಾಯಿ ಕ್ಷೇತ್ರದಲ್ಲಿ ನೆಲೆಸಿದ್ದು, ಸರ್ವ ಭಕ್ತಾದಿಗಳಿಗೂ ಕೂಡ ತಾಯಿ ತ್ರಿಶೂಲದ ಬರವಣಿಗೆಯ ಮೂಲಕ ಭವಿಷ್ಯವನ್ನು ಬರೆದು ತಿಳಿಸ್ತಕ್ಕಂತಹ ವಿಶೇಷವಾದಂತಹ ಕ್ಷೇತ್ರವಾಗಿ ನಡೀತಾ ಇರ್ತಕ್ಕಂಥದ್ದು. ತಾಯಿಯ ಅನುಗ್ರಹದ ಒಂದು ಬೇಡಲಿಕ್ಕೆ ನಾನಾ ಜಿಲ್ಲೆಗಳಿಂದ, ಹೊರ ರಾಜ್ಯಗಳಿಂದ ಕ್ಷೇತ್ರಕ್ಕೆ ತಾಯಿಯ ಭಕ್ತರು ಅರಸಿ ಬರ್ತಾ ಇರ್ತಕ್ಕಂಥದ್ದು. ಎಷ್ಟೋ
ನನ್ನ ಹೆಸರು ಮಹಾಲಕ್ಷ್ಮಿ, ನಾನು ರಾಣೆಬೆನ್ನೂರಿಂದ ಬಂದಿದ್ದೀನಿ. ನಾನು ಫೋನಲ್ಲಿ ನೋಡಿದ್ದೆ. ಅದು ಈಗ ನಾವು ಪ್ರಶ್ನೆನ ನಾವು ದೇವಿಗೆ ಕೇಳ್ತೀವಿ, ಅವರು ತ್ರಿಶೂಲದಿಂದ ಬರೀತಾರೆ ಅಂತೇಳಿ ನಾವು ನೋಡೋಣ ಅಂತ ಬಂದ್ವಿ. ನಾವು ಇಲ್ಲಿ ಯಾರ ಹತ್ರನೂ ಚರ್ಚೆ ಮಾಡಿದ್ದಿಲ್ಲ. ನಾವು ಪ್ರಶ್ನೆನ ನಮ್ಮ ಮನಸ್ಸಲ್ಲೇ ನಾವು ದೇವಿಗೆ ಕೇಳ್ಕೊಂಡಿದ್ವಿ. ಆಮೇಲೆ ಸ್ವಾಮಿಯರು ಸಹಿತ ನಮ್ಮ ಹತ್ರ ಏನೂ ಕೇಳಿಲ್ಲ ಅವರು. ಆಮೇಲೆ ನೀವು ಇದನ್ನು ಕೇಳಿದ್ರ ಅಂತಂದೇಳಿ ಅವರೇ ತ್ರಿಶೂಲದಲ್ಲಿ ಬರೆದು ಹೌದ್ರಿ ಅಂತಂದು ಹೇಳಿದ್ವಿ. ನಾವು ಯಾರ ಹತ್ರನೂ ಚರ್ಚೆನೂ ಮಾಡಿದ್ದಿಲ್ಲ.
ಅಮ್ಮ, ಈಗ ನೀವು ಮನ್ಸಲ್ಲಿ ಅನ್ಕೊಂಡಿರೋದು ಗುರುಗಳು ತ್ರಿಶೂಲದಲ್ಲಿ ಬರೆದು ತೋರ್ಸಿದ್ರ ನಿಮ್ಗೆ?
ಹಾಂ, ಬರೆದು ತೋರಿಸಿದ್ರು. ನಾವು ಏನು ಅಂದ್ಕೊಂಡಿದ್ರೆ ಹಾಂ, ಕರೆಕ್ಟ್ ಇತ್ತು ರೀ.
ಅದು ನಿಮ್ ಮನ್ಸಲ್ಲಿ ಅನ್ಕೊಂಡಿದ್ ಕರೆಕ್ಟ್ ಇತ್ತ?
ಮತ್ತು ನಾವೇನು ಯಾವುದೇ ರೀತಿ ಎಕ್ಸ್ಪ್ಲೇನು ಮಾಡೋಂಗಿಲ್ಲ, ಹೌದು ಅಥವಾ ಇಲ್ಲ ಅಂತಂದೇ ಕೇಳ್ತಾರಷ್ಟೇ.
ಜನಗಳಿಗೆ ಏನ್ ಹೇಳ್ತೀರಮ್ಮ?
ಆಮೇಲೆ ಅದಕ್ಕೆ ಪರಿಹಾರ ಹೇಳ್ತಾರೆ. ಚೆನ್ನಾಗಾಗಿದೆ ನಮಗೆ, ಮತ್ತು ಬರಬೇಕು, ದರ್ಶನ ಮಾಡಬೇಕು ಅಂತ ಅನಿಸಿದೆ. ದೇವಿ ಆಶೀರ್ವಾದ.
ಜನಗಳು.
ಭಕ್ತರಿಗೆ ತಾಯಿ ಅನುಕೂಲವನ್ನ ಮಾಡಿಕೊಡೋದ್ರ ಜೊತೆಗೆ ಅವರ ಕಷ್ಟ ಕಾರ್ಪಣ್ಯಗಳನ್ನು ಕೂಡ ತೀರಿಸಿರ್ತಕ್ಕಂಥದ್ದು ಕೂಡ ಹೌದು. ಅದರಿಂದ ತಾಯಿ ಕ್ಷೇತ್ರದಲ್ಲಿ ಬಹಳ ವಿಶೇಷವಾಗಿ ಪೂಜಾ ಕೈಂಕರ್ಯಗಳು ನಡೀತಕ್ಕಂಥದ್ದು. ಶುಕ್ರವಾರ, ಮಂಗಳವಾರ, ಭಾನುವಾರಗಳಲ್ಲಿ ಅಮ್ಮನವರ ಪ್ರಶ್ನಾವಳಿ ನಡೀತಕ್ಕಂಥದ್ದು, ತ್ರಿಶೂಲ ಬರವಣಿಗೆ ನಡೀತಕ್ಕಂಥದ್ದು. ಬೆಳಗ್ಗೆ 9ರಿಂದ 11:30 ಒಳಗಡೆ ಬಂದು ಯಾರು ಹೆಸರನ್ನ ನೋಂದಣಿ ಮಾಡ್ತಾರೋ ಅವರಿಗೆ ಪ್ರಶ್ನಾವಳಿ ಸಿಗ್ತಕ್ಕಂಥದ್ದು ಶುಕ್ರವಾರ, ಮಂಗಳವಾರ, ಭಾನುವಾರ. ಹಾಗೆ ಅಮಾವಾಸ್ಯೆಗಳಲ್ಲಿ ಬಹಳ ವಿಶೇಷವಾಗಿ ಹೋಮಗಳು ಇತ್ಯಾದಿ ಪೂಜಾ ಕೈಂಕರ್ಯಗಳು, ಉತ್ಸವಾದಿಗಳು ನಡೀತಕ್ಕಂಥದ್ದು ಕ್ಷೇತ್ರದಲ್ಲಿ. ಹಾಗೆ ಈ ಕ್ಷೇತ್ರಕ್ಕೆ ಬರುವ ಒಂದು ಮಾರ್ಗ ಯಾವ ಥರ ಅಂತ ಅಂದರೆ, ಬೆಂಗಳೂರು ಹಾಸನ ಹೆದ್ದಾರಿ ಏನಿದೆ ಅಲ್ಲಿ ಮಟ್ಟನವಿಲೆ ಅಂತಕ್ಕಂಥ ಒಂದು ಸ್ಟಾಪ್ ಸಿಗ್ತದೆ. ಅಲ್ಲಿಂದ 3 ಕಿಲೋಮೀಟರ್ ಕ್ರಮಿಸಿದ್ರೆ ಶಕ್ತಿಮಠ ಸಿಗ್ತಕ್ಕಂಥದ್ದು, ಆಟೋಗಳ ಒಂದು ಸ್ಪೆಷಾಲಿಟಿ ಕೂಡ ಇರ್ತಕ್ಕಂಥದ್ದು. ಈಗ ಇನ್ನು ಶ್ರವಣಬೆಳಗೊಳದ ಕಡೆಯಿಂದ ಬರ್ತೀವಿ ಅಂತಂದರೆ ಶ್ರವಣಬೆಳಗೊಳದಿಂದ 7 ಕಿಲೋಮೀಟರ್ ಆಗುತ್ತೆ, ಅಲ್ಲಿಂದಲೂ ಕೂಡ ಆಟೋಗಳು ಸಿಗ್ತಕ್ಕಂಥದ್ದು. ಕ್ಷೇತ್ರದಲ್ಲಿ ಶುಕ್ರವಾರ, ಮಂಗಳವಾರ, ಭಾನುವಾರ ಬೆಳಗ್ಗೆ 9ರಿಂದ 11:30 ಒಳಗಡೆ ಬಂದು ತಾಯಿಯ ಅನುಗ್ರಹ ಹಾಗೂ ಪ್ರಶ್ನಾವಳಿ, ಅಮ್ಮನವರ ದರ್ಶನ ಎಲ್ಲವನ್ನು ಕೂಡ ಈ ಕ್ಷೇತ್ರದಲ್ಲಿ ಪಡಿಬಹುದು. ಹಾಗೆಯೇ ಈ ಕ್ಷೇತ್ರದಲ್ಲಿ ಮತ್ತೊಂದು ವಿಶೇಷ ಅಂತಕ್ಕಂಥದ್ದೇನಿದೆ ಅಂತಂದರೆ, ಅಮ್ಮನವರು ಬರವಣಿಗೆಯ ಮೂಲಕ ಭವಿಷ್ಯ ಬರೆಯುವುದರ ಜೊತೆಗೆ ಕ್ಷೇತ್ರದಲ್ಲಿ ನವರಾತ್ರಿಯಲ್ಲಿ ಹಚ್ಚಿರ್ತಕ್ಕಂಥ ದೀಪ ಅಖಂಡವಾಗಿ ಉರಿತಾ ಇರ್ತಕ್ಕಂಥದ್ದು ತಾವೆಲ್ಲರೂ ಕೂಡ ಗಮನಿಸಬಹುದು. ಅದೇ ಒಂದು ಪವಾಡ ಅಂತಕ್ಕಂಥದ್ದು ಕೂಡ ಉಂಟು. ಆ ಪವಾಡ ಏನು ಅಂತಂದ್ರೆ, ಆ ದೀಪವನ್ನು, ಆ ಜ್ಯೋತಿಯನ್ನು ಯಾರು ದರ್ಶನವನ್ನು ಮಾಡಿ, ತಾಯಿಯ ದರ್ಶನವನ್ನು ಮಾಡಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಪ್ರಾರ್ಥನೆಯನ್ನು ಯಾರು ಮಾಡ್ತಾರೋ, ಕೇವಲ ಏನೋ 3 ವಾರ ಅಥವಾ 5 ವಾರಗಳಲ್ಲಿ ಬಂದು ಆ ದೀಪವನ್ನು ದರ್ಶನ ಮಾಡಿ ಯಾರು ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೋ ಅವರಿಗೆ ಸಕಲ ದೋಷಗಳು ನಿವಾರಣೆ ಆಗಿರ್ತಕ್ಕಂತಹ ಎಷ್ಟೋ ದಾಖಲೆಗಳು ಕೂಡ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು. ಎಲ್ಲರೂ ಕೂಡ ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಿ. ಅಮಾವಾಸ್ಯೆಗಳಲ್ಲಿ ಅಂದ್ರೆ ಹುಣ್ಣಿಮೆ ಇರೋದಿಲ್ಲ ಕ್ಷೇತ್ರದಲ್ಲಿ, ಅಮಾವಾಸ್ಯೆ ಮಾತ್ರ ಬಹಳ ವಿಶೇಷವಾಗಿ ನಡೀತಕ್ಕಂಥದ್ದು. ಹೋಮಗಳಿರ್ತದೆ, ಉತ್ಸವಾದಿಗಳಿರ್ತದೆ, ಸೇವೆಗಳು ಅಂತ ಹೇಳಿದ್ರೆ ಅಮ್ಮನವರಿಗೆ ಬಹಳ ಒಂದು ನೈವೇದ್ಯ ಸೇವೆ ಅಂತಕ್ಕಂಥದ್ದು, ಹೂವಿನ ಸೇವೆ ಅಂತಕ್ಕಂಥದ್ದು, ಸ್ವರ್ಣ ಸೇವೆ ಅಂತಕ್ಕಂಥದ್ದು, ಹಾಗೆ ಇನ್ನೂ ಫಲ ಸೇವೆ ಅಂತಕ್ಕಂಥದ್ದು, ಇನ್ನೂ ನಾನಾ ವಿಧದ ಸೇವೆಗಳು ಕ್ಷೇತ್ರದಲ್ಲಿ ಸಲ್ತಕ್ಕಂಥದ್ದು. ಯಾರಿಗೆ ಯಾವ ಸಮಸ್ಯೆ ಇದೆಯೋ ಅದಕ್ಕೆ ತಕ್ಕನ ಹಾಗೆ ಒಂದು ಪರಿಹಾರವನ್ನು ಅಮ್ಮನವರು ಸೂಚನೆ ಮಾಡ್ತಾರೆ. ಅದನ್ನು ಬಗೆಹರಿಸ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ಶುಭವಾಗ್ತದೆ ಅಂತಕ್ಕಂಥದ್ದು ಭಕ್ತಾದಿಗಳ ಮಾತು. ಖಂಡಿತವಾಗ್ಲೂ ಕೂಡ ಶುಭವಾಗಿದೆ, ಆಗ್ತಾ ಇದೆ. ವಿಶೇಷ ಏನು ಅಂದ್ರೆ ಪ್ರತಿ ಅಮಾವಾಸ್ಯೆಗಳಲ್ಲಿ ಮಾತ್ರ ತೀರ್ಥ ಸ್ನಾನ ಆಗ್ತಕ್ಕಂಥದ್ದು ಕ್ಷೇತ್ರದಲ್ಲಿ. ಏನು ಕಳಶವನ್ನ ಸ್ಥಾಪನೆಯನ್ನ ಮಾಡಿರ್ತೇವೆ ಯಾಗದ ಕುಂಡದ ಮುಂಭಾಗದಲ್ಲಿ, ಆ ಯಾಗದ ಕುಂಡದ ಮುಂಭಾಗದಲ್ಲಿ ಮಾಡಿರ್ತಕ್ಕಂಥ ಅವಿಸ್ಸಿನ ಫಲ ಆ ಕಳಶದಲ್ಲಿ ಆವಿರ್ಭಾವವಾಗಿರ್ತದೆ ಅಂತಕ್ಕಂಥದ್ದು ಈ ಕ್ಷೇತ್ರದ ಒಂದು ವಿಶೇಷ. ಆ ಆವಿರ್ಭಾವ ಆಗಿರ್ತಕ್ಕಂಥ ಕಳಶವನ್ನ ತೆಗೆದು ಭಕ್ತಾದಿಗಳ ಮೇಲೆ ಯಾರಿಗೆ ಆರೋಗ್ಯ ಸಮಸ್ಯೆ, ಹಾಗೆ ಚರ್ಮ ರೋಗದ ಸಮಸ್ಯೆ, ಹಾಗೂ ಬಹಳ ಇನ್ನೂ ಏನೋ ಆಗ್ತಿಲ್ಲ, ನಮ್ಮ ಕಾರ್ಯಗಳಾಗ್ತಿಲ್ಲ, ಇನ್ನೂ ಬೇರೆ ಬೇರೆ ಎಲ್ಲ ತರಹ ಸಮಸ್ಯೆಗಳಿಗೆ ಕ್ಷೇತ್ರಕ್ಕೆ ಬಂದು ಅಮಾವಾಸ್ಯೆಗಳಲ್ಲಿ ಕಳಶದ ನೀರನ್ನು ಹಾಕಿಸ್ಕೊಳ್ಳೋದ್ರಿಂದ ಖಂಡಿತವಾಗೂ ಕೂಡ ಉಳಿತುಕೊಳ್ಳತಕ್ಕಂಥದ್ದು ಬಹಳ ವಿಶೇಷವಾಗಿ ಇರ್ತಕ್ಕಂಥದ್ದು.
ಗುರು, ಈ ಶಕ್ತಿ ಪೀಠದಲ್ಲಿ ಯಾವ ಸಮಸ್ಯೆ ಅತಿ ವೇಗವಾಗಿ ಪರಿಹಾರ ಆಗುತ್ತೆ ನಿಮಗೆ?
ಈ ಕ್ಷೇತ್ರದಲ್ಲಿ ಸುಮಾರು ವರ್ಷಗಳ ಹಿಂದೆ, ಒಂದು ದಿನಗಳ ಹಿಂದೆ ಅಷ್ಟಮಂಗಳವನ್ನ ಹಾಕ್ಸಿರ್ತೇವೆ. ಆ ಅಷ್ಟಮಂಗಳದಲ್ಲಿ ಬೆಳಕಿಗೆ ಬಂದಿರತಕ್ಕಂಥದ್ದು ಏನು ಅಂದ್ರೆ, ಮಕ್ಕಳ ಫಲಕ್ಕೆ ಏಳು ಮಾಡಿಸಿದಂತಹ ಕ್ಷೇತ್ರ, ವಿದ್ಯಾಭ್ಯಾಸಕ್ಕೆ ಏಳು ಮಾಡಿಸಿರತಕ್ಕಂಥ ಕ್ಷೇತ್ರ, ಹಾಗೆ ಮದುವೆ ಆಗದಲೇ ಇರತಕ್ಕಂಥವ್ರಿಗೆ ಇದು ಏಳು ಮಾಡಿಸಿರ್ತಕ್ಕಂಥ ಕ್ಷೇತ್ರ.
ನನ್ನ ಹೆಸರು ಶಿಲ್ಪಾ, ಕಿರಣ್ ಅವ್ರ ವೈಫು. ಸೊ ನಾವಿಲ್ಲಿಗೆ ಬರೋದಕ್ಕೆ ಶುರು ಮಾಡಿ ನನ್ನ ಎಂಗೇಜ್ಮೆಂಟ್ ಆದಾಗಲಿಂದ ನಾನು ಇಲ್ಲಿಗೆ ಬರೋಕ್ಕೆ ಶುರು ಮಾಡಿರೋದು. ಒಂದು ತುಂಬ ಸಲ ಬಂದಿದ್ದೀವಿ. ನನಗೆ ನೆನಪಿರೋ ಹಂಗೆ ಒಂದು 7-8 ಸಲ ಇರ್ಬೋದು, ಅದಕ್ಕಿಂತ ತುಂಬ ಸಲ ಬಂದಿದ್ದೀವಿ. ಆವಾಗಲಿಂದ ಇವತ್ತಿನವರೆಗೂ ನನ್ನ ಮದುವೆ ಆದಮೇಲಿಂದ, ನನ್ನ ಮದುವೆ ಆದಮೇಲೆ ತುಂಬ ಚೆನ್ನಾಗಿ ಎಲ್ಲ, ನನ್ನ ಮಗುಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಆವಾಗಲೂ ಕೇಳಿದ್ವಿ, ಎಲ್ಲ ಒಳ್ಳೆ ರೀತಿಯಲ್ಲಿ ಆಗುತ್ತೆ ಅಂತೇಳಿ ಆಶೀರ್ವಾದ ಕೊಟ್ಟರು. ಆಮೇಲೆ ಹೊಸ್ಮನೆ ಆಗಿರ್ಬೋದು, ಮದುವೆ ಕೊರೋನಾದಲ್ಲಿ ತುಂಬ ಕ್ರಿಟಿಕಲ್ ಇತ್ತು, ಆವಾಗಲೂ ಆಶ್ವಾಸನೆ ಕೊಟ್ಟರು, ಆವಾಗಲೂ ಕೂಡ ತುಂಬ ಚೆನ್ನಾಗಾಯಿತು. ಹಾಗೆ ಎಲ್ಲದರಲ್ಲೂ ನನ್ನ ಮಗನ ಇಲ್ಲಿ, ನನ್ನ ಮಗನ ವರ ಇಲ್ಲೇ ತಾಯಿ ಹತ್ರನೇ ಬೇಡಿದ್ದು, ಎಲ್ಲ ಒಳ್ಳೇದಾಗಿದೆ. ಆಮೇಲೆ ಇದೇ ದೇವಸ್ಥಾನದಲ್ಲೇ ನನ್ನ ಮಗ ಹೊಸಲು ದಾಟಿದ್ದು ಕೂಡ. ಸೊ ನನಗೆ ಒಳ್ಳೇದಾಗಿದೆ. ನನ್ನ ಅನಿಸಿಕೆ ಪ್ರಕಾರ ನನಗೆ ತುಂಬ ತಾಯಿ ಒಳ್ಳೇದು ಮಾಡಿದ್ದಾಳೆ.
ಹಾಗೂ ಈ ಜಮೀನು ವ್ಯಾಜ್ಯ ಇರ್ತಕ್ಕಂಥವ್ರಿಗೆ ಮತ್ತೆ ವ್ಯಾವಹಾರಿಕವಾಗಿ ಇಷ್ಟು ಸಮಸ್ಯೆಗಳಿಗೆ ಅತಿ ವೇಗವಾಗಿ ಫಲ ಸಿಗ್ತಕ್ಕಂಥದ್ದು ಅಂತ ಹೇಳಿ ಅಷ್ಟಮಂಗಳದಲ್ಲೇ ಬೆಳಕಿಗೆ ಬಂದಿರತಕ್ಕಂಥದ್ದು ಈ ಕ್ಷೇತ್ರದ ಒಂದು ವಿಶೇಷ. ಅದು ಕಣ್ಣಿಗೆ ಕಾಣುವಂತಹ ರೀತಿಯಲ್ಲೇ ಎಲ್ಲ ಭಕ್ತರಿಗೂ ಕೂಡ ಅದು ಅನ್ವಯ ಆಗಿ ನಡೀತಲೂ ಇದೆ ಕೂಡ ಆಗ್ತಾ ಇದೆ.
ಅಭಿವೃದ್ಧ್ಯರ್ಥಂ ಧನಕನಕ ಧನಧಾನ್ಯ ವಸ್ತು ವಾಹನಾದಿ ಸಕಲ ದುರ್ದೋಷ ನಿವಾರ.